ಒದಗಿಸಿಕೊಡ್ತಾನೆ. ಆಮೇನ್. ಯೇಸುವನ್ನ ಮೀಟ್ ಆಗುವ. ಹಲ್ಲೆಲೂಯ. ಪ್ರತಿ ನಿತ್ಯವೂ 365 ದಿನಗಳು, ದಿನದ 24 ಗಂಟೆ ಪ್ರತಿ ನಿತ್ಯವೂ ಆತನ ದರ್ಶನವನ್ನ ಅಪೇಕ್ಷಿಸುವಂತ ಮಕ್ಕಳಾಗಿರ್ಬೇಕು. ಆಮೇನ್. ಹಲ್ಲೆಲೂಯ. ಅಪೇಕ್ಷೆ, ದೇವರನ್ನ ಪ್ರೀತಿಸುವಂತ ಅಪೇಕ್ಷೆ ನಿನಗೂ ನನಗೂ ಇರಬೇಕು. ಆಮೇನ್. ಹಲ್ಲೆಲೂಯ. ಜೀಸಸ್ ನ ಮೀಟ್ ಆಗ್ಬೇಕು. ಯಾಕೆ ಮೀಟ್ ಆಗ್ಬೇಕು ಅಂತ ಹೇಳಿದ್ರೆ, ನಿನ್ನ ಜೀವಿತದಲ್ಲಿ ನಿನಗೆ ಅನಾನುಕೂಲವಾದಂತ ಪರಿಸ್ಥಿತಿಯಲ್ಲೂ, ಪ್ರತಿ ಅನುಕೂಲವಾದಂತ ಪರಿಸ್ಥಿತಿಯಲ್ಲೂ, ಪ್ರತಿಯೊಂದರಲ್ಲೂ ಕೂಡ ಜೀಸಸ್ ನ ಮೀಟ್ ಆಗ್ಬೇಕು. ಆಮೇಲೆ ಜೀಸಸ್ ನ ಮೀಟ್ ಆಗಿ ಆತನು ಹೇಳಿದ ಹಾಗೆ ಮಾಡುವಂತ ಮಗಳಾಗಿ ಮಗನಾಗಿ ನೀನು ಜೀವಿಸುವುದಾದ್ರೆ ಅಸಾಧ್ಯವಾದಂತ ಕಾರ್ಯಗಳನ್ನ ಸಾಧ್ಯವಾಗಿ ಮಾಡಲು ಶಕ್ತನಾಗಿದ್ದಾನೆ. ಆಮೇನ್. Hallelujah, hallelujah. ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಈ ದಿನ ಜೀಸಸ್ ನ ಮೀಟ್ ಆಗ್ಬೇಕು. ಆಮೇನ್. ಈ ನೂತನ ವರ್ಷದಲ್ಲಿ ಪ್ರತಿ ನಿತ್ಯವೂ ನೀನೇ ದೇವರನ್ನ ಸಂದರ್ಶಿಸಬೇಕು, ಯೇಸುವನ್ನ ಮೀಟ್ ಆಗ್ಬೇಕು. ಆಮೇನ್. ಅಲ್ಲೆಲೂಯ. ಉದಾಹರಣೆಗೆ ನಿನ್ನನ್ನ ಪ್ರೀತಿ ಮಾಡುವಂತವರು ಎಲ್ಲಿ ಇದ್ರೂ ಕೂಡ ನೀನೇ ಹುಡುಕೊಂಡು ಹೋಗ್ತೀಯ. ಅಲ್ಲೆಲೂಯ. ಹುಡುಕೊಂಡು ಹೋಗಿ ನೀನು ಅವರ ಮುಖವನ್ನ ನೋಡ್ಕೊಂಡು ಬರ್ತೀಯ. ಹಾಗೆಯೇ ನಿಜವಾಗಲೂ ಯೇಸುವನ್ನೇ ನೀನು ಪ್ರೀತಿ ಮಾಡ್ತಾ ಇದ್ರೆ, ಯೇಸುನೇ ನಿಜವಾಗ್ಲೂ ನಿನ್ ದೇವರಾಗಿದ್ರೆ, ಯೇಸುವನ್ನೇ ಸಕಲವನ್ನ ತ್ಯಜಿಸಿಟ್ಟು, ಸಕಲವನ್ನ ತೆಗೆದು ಬಿಟ್ಟು ಯೇಸುನೇ ನಿನಗೆ ದೇವರಾಗಿದೆ. ಆ ಯೇಸುವನ್ನ ಪ್ರತಿನಿತ್ಯ ನೋಡಲು ನಿನ್ನ ಹೃದಯ ತವಕ ಪಡುತ್ತೆ. ಯಾವ ರೀತಿಯಲ್ಲಿ ನಿನಗೆ ದಾಹ ಆದಾಗ ನೀರಿಗಾಗಿ ಯಾವ ರೀತಿಯಲ್ಲಿ ತವಕ ಪಡ್ತೀಯೋ, ಜಿಂಕೆಯು ನೀರಿಗಾಗಿ ಯಾವ ರೀತಿಯಲ್ಲಿ ತವಕ ಪಡ್ತೀಯೋ ಹಾಗೆ ನೀನು ತವಕ ಪಡುವವನಾಗಿರ್ತೀಯ. ಆಮೇನ್. ಈ ನೂತನ ವರ್ಷದಲ್ಲಿ ನಮ್ಮ ಜೀವಿತದಲ್ಲಿ ನಿನಗೆ ಬೇಕಾಗಿರುವುದು ತುಂಬಾ ನೀಡು ಜೀಸಸ್ ನ ಮೀಟ್ ಆಗುವಂತದ್ದು. ಆಮೇನ್. ಆತನನ್ನ ಮೀಟ್ ಆಗಿ ಆತನು ಹೇಳಿದ ಮಾತು ಕೇಳುವುದು ನಿನಗೆ ಬಹಳ ಪ್ರಾಮುಖ್ಯ. ಆಮೇನ್. Hallelujah, hallelujah. ನಮ್ಮ ಹೃದಯಗಳನ್ನ ಪರೀಕ್ಷೆ ಮಾಡಿಕೊಳ್ಳೋಣ. ಎಷ್ಟು ಸಾರಿ ಜೀಸಸ್ ನ ಮೀಟ್ ಆಗಿ ಐಶ್ವರ್ಯವಂತಂತರ ದೇವಾ నువ్వు ఒక్క మాట చెప్పు ప్రభు అని చెప్పి ఆయన చెప్పిండేది ఇష్టం లేక ಇದು ಬೇಡ ಅಂತ ಹೇಳಿದ್ರು ಕೂಡ ನನಗೆ ಬೇಕು ಅಂತೇಳಿ ನೀನು ಇಟ್ಕೊಂಡಿದೀಯ. ಒಂದು ಸಾರಿ ನಿನ್ನ ಹೃದಯಗಳನ್ನ ತಲೆಬಾಗಿಸಿ ನಿನ್ನ ಮನಸ್ಸಾಕ್ಷಿಯೊಟ್ಟಿಗೆ ಒಂದು ನಿಮಿಷ ಆಸಕ್ತಿಯಿಂದ ಪ್ರಾರ್ಥಿಸು. ಒಂದು 30 ಸೆಕೆಂಡ್, ಒನ್ ವರ್ಡ್, ಆ ಕಡೆ ಈ ಕಡೆ ನೋಡಬೇಡ. ಅಯ್ಯ, ಈ 365 ದಿನಗಳನ್ನ ನಿನ್ನ ಹತ್ರ ಇರಬೇಕು ಎಂಬ ಒಂದೇ ಅಪೇಕ್ಷೆಯಿಂದ ಕೇಳ್ತಾನೆ. ಐಶ್ವರ್ಯವಂತಂತರ ಮುಖ ಸಪ್ಪಗೆ ಮಾಡ್ಕೊಂಡು ಹೊರಟೋಗಿದ್ಯಾ. ನೀನು ಮಾಡಿರುವಂತ ತಪ್ಪನ್ನ ನಿನಗೆ ಎತ್ತಿ ತೋರಿಸ್ತಾ ಇರುವಾಗ ನೀನೇ ಐಶ್ವರ್ಯವಂತರ ಎದುರು ಮಾತನಾಡಿ ಸಪ್ಪಗೆ ಹೊರಟೋಗಿದ್ಯಾ. ಈ ದಿನ ಆತನು ಹೇಳ್ದಾಗೆ ನಾನು ಮಾಡ್ತೀನಪ್ಪ, ನೀನು ಹೇಳ್ದಾಗೆ ನಾನು ಮಾಡ್ತೀನಪ್ಪ ಎಂಬುದಾಗಿ ಕೇಳಿದೆ.
ದೇವರೇ, ನಾನು ನಿನಗೆ ಮೀಟ್ ಆಗ್ಬೇಕಪ್ಪ ದೇವರೇ, ನಾನು ನಿನ್ನನ್ನು ಸಂದರ್ಶಿಸಬೇಕಪ್ಪ. ಆ ಸಂದರ್ಶನದ ಮೂಲಕನೇ ನನ್ನ ಜೀವಿತವು ಬದಲಾವಣೆ ಆಗುತ್ತೆ. ಈ ವರ್ಷದಲ್ಲಿ ನೂತನ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯುತ್ತವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ. ಆಮೆನ್. ಹಲ್ಲೆಲೂಯಾ.